ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಸಂಪದಭಿವೃದ್ಧಿ ಎಂಬ ಹದಿನಾರನೆಯ ವಿಚಾರ ಪುಷ್ಪಕ್ಕೆ ಸ್ವಾಗತ. ಸಾಮಾನ್ಯ ಸಂಪದಭಿವೃದ್ಧಿ ಎಂದೊಡನೆ ಒಂದು ಕುಟುಂಬದ ಸಂಪದಭಿವೃದ್ಧಿಗೆ ಕುಟುಂಬದಲ್ಲಿ ಇರುವವರೆಲ್ಲರ ದುಡಿಮೆಯೇ ಕಾರಣವಾಗಿರುತ್ತದೆ. ಒಂದು ದೇಶದ ಸಂಪದಭಿವೃದ್ಧಿಗೆ ಆ ದೇಶದ ನಿವಾಸಿಗಳೆಲ್ಲರ ದುಡಿಮೆಯೇ ಕಾರಣವಾಗಿರುತ್ತದೆ. ಭರತ ಖಂಡದ ಸಂಪತ್ತು ಅಭಿವೃದ್ಧಿಯಾಗುವುದಕ್ಕೆ ನೀವೇನು ಪ್ರಯತ್ನವನ್ನು ನಡೆಯಿಸುತ್ತಿರುವಿರಿ? ಸಾಮಾನ್ಯ ಸಂಪತ್ತು ಅಂದರೆ ಆ ಸಂಪತ್ತು ಅಭಿವೃದ್ಧಿಯಾಗುವುದಕ್ಕೆ ಎಂದರೆ ನಾವೆಷ್ಟು ಹಣ ಮಾಡುತ್ತಿದ್ದೇವೆ, ಆ ಹಣದಲ್ಲಿ ಎಷ್ಟು ದೇಶಕ್ಕೆ ಹೋಗುತ್ತಿದೆ, ಎಷ್ಟು ಖರ್ಚು ಮಾಡುತ್ತಿದ್ದೇವೆ, ದೇಶ ತೆರಿಗೆಯ ಮೂಲಕ ಎಷ್ಟು ಸಂಗ್ರಹ ಮಾಡುತ್ತಿದೆ, ಈ ಸಂಪತ್ತನ್ನೇ ಆರ್ಥಿಕ ಸಂಪತ್ತು ಎಂದು ಭಾವಿಸುತ್ತೇವೆ. ಜನರು ಉದ್ಯೋಗಶೀಲರಾಗುವುದು, ಕೈಗಾರಿಕೆಗಳು ಹೆಚ್ಚಾಗಿರುವುದು, ಕೃಷಿ ವಾಣಿಜ್ಯಗಳು ಪ್ರಬಲವಾಗುತ್ತಿರುವುದು. ಬಹುತೇಕ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ನೋಡಿದರೆ ನಮ್ಮ ಕಣ್ಣಿಗೆ ಅವು ಶ್ರೀಮಂತ ರಾಷ್ಟ್ರಗಳಾಗಿ ಕಾಣಿಸುತ್ತಿರುವುದಕ್ಕೆ ಮೂಲ ಕಾರಣ ಇದೇ ಆಗಿರುತ್ತದೆ. ಭೂ, ಜಲ, ವ್ಯೋಮ ಮಾರ್ಗಗಳಲ್ಲಿ ಆಕಾಶಯಾನಗಳು ಇವುಗಳಲ್ಲಿ ಸಂಚರಿಸುವ ಅನುಕೂಲ್ಯವಿರುವುದು, ಬಲಿಷ್ಠವಾದ ಸೈನ್ಯದ ರಕ್ಷಣೆ ಇರುವುದು ಇರುವುದು ಅಂದರೆ ನಮ್ಮಲ್ಲಿ ಎಂತಹ ಒಳ್ಳೆಯ ನೇವಿ ಇದೆ, ಎಷ್ಟು ಆರ್ಮಿ ಇದೆ, ಎಷ್ಟು ಟ್ಯಾಂಕುಗಳಿವೆ, ಎಷ್ಟು ವಿಮಾನಗಳಿವೆ, ಎಷ್ಟು ಯುದ್ಧ ಹಡಗುಗಳಿವೆ. ಓದು ಬರಹಗಳು ಎಲ್ಲರಿಗೂ ನಿಲುಕಿರುವುದು. ಅಂದರೆ ಜನತೆಯ ಜನಸಂಖ್ಯೆಯ ಎಷ್ಟು ಮಂದಿ ವಿದ್ಯಾವಂತರಾಗಿ, ವಿದ್ಯಾವಂತರು ಎಂದರೆ ಇಲ್ಲಿ ವಿಶೇಷವಾಗಿ ಶಾಲೆ ಕಾಲೇಜುಗಳಿಗೆ ಹೋಗಿ ಅವರು ಪದವಿ ಪಡೆದಿರುತ್ತಾರೆ ಎಂಬುದು ಮುಖ್ಯವಾಗುತ್ತದೆ. ಆಯುರಾರೋಗ್ಯಗಳು ಉತ್ತಮ ಸ್ಥಿತಿಯಲ್ಲಿ ಇರುವುದು, ಸಾಕಷ್ಟು ಆಸ್ಪತ್ರೆಗಳು, ವೈದ್ಯಕೀಯ ಸೌಲಭ್ಯಗಳು ಇರುವುದು, ಇವೆಲ್ಲವನ್ನು ನಾವು ಸಂಪದ ಅಭಿವೃದ್ಧಿಯಲ್ಲಿ ಸೇರಿಸಿರುತ್ತೇವೆ. ಹಾ, ಅದರಲ್ಲಿ ತಪ್ಪೇನಿಲ್ಲ, ಇದು ಯುಕ್ತವೂ ಆಗಿದೆ. ಹಲವು ವಿದೇಶಗಳನ್ನು ನೋಡಿದರೆ, ವಿಶೇಷವಾಗಿ ಪಾಶ್ಚಿಮಾತ್ಯ ದೇಶಗಳನ್ನು ಕಂಡಾಗ ಅವುಗಳ ಸಂಪತ್ತು, ಅವುಗಳ ವಿಶೇಷತೆ, ಐಶ್ವರ್ಯ ಇವುಗಳಲ್ಲಿ ನಮ್ಮ ಕಣ್ಣಿಗೆ ಕಾಣುವುದು, ಎದ್ದು ಕಾಣುವುದು, ಕಣ್ಣು ಕೋರೈಸುವುದು ಇಂತಹ ಸಂಪದಭಿವೃದ್ಧಿಯೇ. ಆದರೆ ಈ ಬಾಹ್ಯ ಸಂಪತ್ತು ಏತರಿಂದ ನಮಗೆ ಬರಬೇಕು? ಏನಕೇನ ಉಪಾಯೇನ ಅಂದರೆ ಯಾವುದಾದರೊಂದು ಮಾರ್ಗದಿಂದ, ಅಂದರೆ ಮತ್ತೊಬ್ಬರಿಗೆ ಮೋಸ ಮಾಡಿ ಹೊಡೆದು ಬಡಿದಾದರೂ ಸಂಪಾದಿಸಿದ್ದು ನಿಜವಾದ ಸಂಪತ್ತಾದೀತೆ? ಒಮ್ಮೆ ಯೋಚನೆ ಮಾಡಿ ನೋಡಿ. ಅದರ ಅಭಿವೃದ್ಧಿಯು ಸಂಪದ ಅಭಿವೃದ್ಧಿ ಎನಿಸಿಕೊಂಡೀತೆ. ಹಾಗಿದ್ದರೆ ನಮ್ಮನ್ನು ಹಲವು ಬಾರಿ, ಅಂದರೆ ಭರತ ಭೂಮಿಯನ್ನು ಹಲವು ಬಾರಿ ದಂಡೆತ್ತಿ ಬಂದು ಕೊಳ್ಳೆ ಹೊಡೆದ ಮಧ್ಯ ಏಷ್ಯಾದ ಜನರು, ವಿಶೇಷವಾಗಿ ಆಫ್ಘನಿಸ್ತಾನದವರು, ಇಂದು ಜಗತ್ತಿನಲ್ಲೇ ಶ್ರೀಮಂತರಾಗಿರಬೇಕಿತ್ತು. ಯುರೋಪಿನ ಸ್ಥಿತಿ ದಿನ್ ದಿನೇ ದಿನೇ ಹೇಗೆ ಹದಗೆಡುತ್ತಿದೆ. ಇಡೀ ಜಗತ್ತನ್ನು ಕೊಳ್ಳೆ ಹೊಡೆದ ಯುರೋಪು ಆನಂದದಲ್ಲಿ ಇರಬೇಕಿತ್ತಲ್ಲವೇ? ಹಾ, ಅಮೆರಿಕದಂಥ ದೇಶದಲ್ಲಿ ಈಗೇನೋ ಆನಂದವು ನೆಲೆಸಿರಬಹುದು, ಆದರೆ ನಿಜಕ್ಕೂ ಅದರ ಅಂತರಾತ್ಮದಲ್ಲಿ ಆನಂದವಿದೆಯೇ? ಅಲ್ಲಿನ ಜನರು ನಿಜಕ್ಕೂ ಆನಂದವಾಗಿದ್ದಾರೆಯೇ? ನಮ್ಮ ನಗರದಲ್ಲೇ, ನಮ್ಮ ಬೀದಿಯಲ್ಲೇ ಇರುವಂತಹ ವ್ಯಕ್ತಿಯೊಬ್ಬ ಶ್ರೀಮಂತನಾಗಿ ಕಾರಿನಲ್ಲಿ ತಿರುಗುತ್ತಾ ವೈಭೋಗದಿಂದ ಮೆರೆಯುತ್ತಿರುವುದನ್ನು ಕಂಡಾಗ ನಮಗೆ ಆತ ಆನಂದದಲ್ಲಿದ್ದಾನೆ, ಸಾಕಷ್ಟು ಸಂಪತ್ತು ಹೊಂದಿದ್ದಾನೆ ಎನಿಸಬಹುದು. ಆದರೆ ನಿಜಕ್ಕೂ ಆತನ ಮನಸ್ಸಿಗೆ ಶಾಂತಿಯಿದೆಯೇ? ಈ ಪ್ರಶ್ನೆಯನ್ನು ನಮಗೆ ನಾವೇ ಹಾಕಿಕೊಳ್ಳೋಣ. ಒಂದು ವೇಳೆ ನಾವು ಗಳಿಸಿದ ಸಂಪತ್ತು ಮತ್ತೊಬ್ಬರ ತಲೆ ಒಡೆದು ಬಂದ ಸಂಪತ್ತಾಗಿದ್ದರೆ ನಮಗೆ ನೆಮ್ಮದಿಯ ನಿದ್ರೆ ಬರಲು ಸಾಧ್ಯವೇ? ದೇಶದ ತೆರಿಗೆಯನ್ನು ವಂಚಿಸಿ, ಯಾರ್ಯಾರನ್ನೋ ವಂಚಿಸಿ ನಾವು ಹಣ ಕೂಡಿ ಹಾಕಿದ್ದೇ ಆದರೆ ನೆಮ್ಮದಿಯಿಂದ ನಾವು ಮನೆಯಲ್ಲಿರಲು ಸಾಧ್ಯವಾದೀತೆ? ಜೀವನದಲ್ಲಿ ಒಂದು ಸಣ್ಣ ಬೀಳು, ಒಂದು ಸಣ್ಣ ಸಮಸ್ಯೆ, ತೊಂದರೆ ಉಂಟಾದರೂ ಅಂತರಾತ್ಮದಲ್ಲಿ ಎಲ್ಲೋ ಒಂದು ಕಡೆ ಚುಚ್ಚುವುದಿಲ್ಲವೇ? ಮಾಡಬಾರದ ಕೆಲಸ ಮಾಡಿಬಿಟ್ಟಿದ್ದೇನೆ, ಅದರ ಕರ್ಮ ಫಲ ಅನುಭವಿಸುತ್ತಿದ್ದೇನೆ ಎನ್ನಿಸುವುದಿಲ್ಲವೇ? ಆದ್ದರಿಂದ ನಾವು ಸಂಪತ್ತನ್ನು ಗಳಿಸಬೇಕು ಎಂಬುದೇನೋ ನಿಜ, ನಾವು ಅಭಿವೃದ್ಧಿ ಹೊಂದಬೇಕು ಎಂಬುದೇನೋ ನಿಜ, ಆದರೆ ಯಾವ ಮಾರ್ಗದಲ್ಲಿ ನಾವು ಅದನ್ನು ಹೊಂದುತ್ತಿದ್ದೇವೆ? ಮುಂದೆ ನಮ್ಮ ಮನಸ್ಸಿಗೆ ನೆಮ್ಮದಿ ಶಾಂತಿ ಇರುವಂತೆ ನೋಡಿಕೊಳ್ಳುತ್ತಿದ್ದೇವೆಯೇ? ಅಥವಾ ಏನಕೇನ ವಿಪಾಯೇನ, ಹೇಗೋ ಒಂದು ಒಟ್ಟಲ್ಲಿ ಹಣ ಮಾಡಿದರಾಯಿತು, ಒಟ್ಟಿನಲ್ಲಿ ಅಕ್ಕಪಕ್ಕದವರ ಕಣ್ಣು ಕುಕ್ಕುವಂತೆ ಬದುಕಿದರಾಯಿತು ಎನ್ನುವ ಕಾರಣಕ್ಕಾಗಿ ಬದುಕುತ್ತಿದ್ದೇವೆಯೇ? ನೆನಪಿರಲಿ, ಹೊರಗಿನ ಜನರ ಕಣ್ಣಿಗೆ ಕಾಣುವ ಈ ಸಂಪತ್ತು ಒಳಗಿನ ದೈವಿ ಸಂಪತ್ತಿನಿಂದಾದರೂ ಬರಬಹುದು, ಅಥವಾ ಒಳಗಿನ ಅಸುರಿ ಸಂಪತ್ತಿನಿಂದಾದರೂ ಬರಬಹುದು. ದೈವಿ ಸಂಪತ್ತಿನಿಂದ ಸ್ವಾತಂತ್ರ್ಯದ ಸುಖವುಂಟು. ನೀನು ಗಳಿಸಿದ್ದನ್ನು, ನಾವು ಗಳಿಸಿದ್ದನ್ನು ಆನಂದದಿಂದ ಯಾರಿಗೂ ತೊಂದರೆ ಕೊಡದೆ ನ್ಯಾಯವಾಗಿ ಗಳಿಸಿದ್ದೇ ಆದಲ್ಲಿ ಸಂತೋಷವಾಗಿ ಅದನ್ನು ಅನುಭವಿಸಬಹುದು. ಆದರೆ ಅಸುರಿ ಸಂಪತ್ತಿನಿಂದ ಎಂದೆಂದಿಗೂ ಮನಸ್ಸಿನ ಒಳಗಡೆಯೇ ಒಂದು ಬಂಧನ ಇದ್ದೇ ಇರುತ್ತದೆ. ಮನಸ್ಸು ನೆಮ್ಮದಿಯಾಗಿರಲು ಹೇಗೆ ಸಾಧ್ಯ? ಹೇಗೋ ಒಂದು ಎಂದು ನಾವು ಹಣವನ್ನು ಗಳಿಸಿಬಿಟ್ಟರೆ ಆಯಿತೆ? ಐಶ್ವರ್ಯವನ್ನು ಗಳಿಸಿಬಿಟ್ಟರೆ ಆಯಿತೆ? ಅದು ನಮಗೆ ಬಂದ ಮಾರ್ಗವು ಶುದ್ಧವಾಗಿರಬೇಕಲ್ಲವೇ?
ಹೊರಗಿನವರು ನೋಡುತ್ತಾರೆ ಎಂದಲ್ಲ, ಯಾರೋ ಸರ್ಕಾರವೋ ಅಥವಾ ಬೇರೆ ಯಾರೋ ನಮ್ಮೆಡೆಗೆ ಬೆಟ್ಟು ಮಾಡಿ ತೋರಿಸುತ್ತಾರೆ ಎಂದಲ್ಲ. ನಮ್ಮ ಹೃದಯದ ಅಂತರಾಳಕ್ಕೆ ನಾವು ಹೇಗೆ ಈ ಮಟ್ಟಕ್ಕೆ ಬಂದಿದ್ದೇವೆ ಎಂಬುದರ ಅರಿವಿರುವುದಿಲ್ಲವೇ? ಆ ಅರಿವೇ, ಆ ಆಂತರ್ಯವೇ, ಆ ಅಂತಸ್ಸಾಕ್ಷಿಯೇ ನಮ್ಮನ್ನು ಚುಚ್ಚುವುದಿಲ್ಲವೇ? ಆ ಕಾರಣದಿಂದಾಗಿ ನಮ್ಮೊಳಗೆ ನಾವು ದೈವೀ ಸಂಪತ್ತನ್ನು ಬೆಳೆಸಿಕೊಳ್ಳಬೇಕೇ ಅಥವಾ ಅಸುರಿ ಸಂಪತ್ತನ್ನು ಬೆಳೆಸಿಕೊಳ್ಳಬೇಕೇ? ಹಣ ಹೇಗೆ ಬೇಕಾದರೂ ಬರಬಹುದು, ಆದರೆ ಅದು ಯಾವ ಮಾರ್ಗದಿಂದ ಬಂದಿತು ಎಂಬುದು ನಮ್ಮ ಮನಸ್ಸಿನ ಶಾಂತಿಗೆ ಪೂರಕ ಇಲ್ಲವೇ ಮಾರಕವಾಗಬಹುದಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.